ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಅರವತ್ತು ವಯಸ್ಸಿಂದ ಹೆಚ್ಚು ಆ, ವಯಸ್ಸಿದ್ದವರು ಇದ್ದಾರೆ, ಆ್ಯಂಡ್ ಕೋಮಾರ್ಬಿಡಿಟೀಸ್ ಇರ್ತಕ್ಕಂಥವ್ರು, ಪೇಷಂಟ್ಸು, ಟ್ರೀಟ್ಮೆಂಟ್ ಮೇಲೆ ಇರೋರು, ಇಮ್ಯುನೋ ಕಂಪ್ರೈಸ್ಡ್ ಇರೋರು, ಆ, ಅಂತ ಇವರು ವಿಶೇಷವಾಗಿ ಆ, ಈ ಒಂದು ಸಂದರ್ಭದಲ್ಲಿ ಮಾಸ್ಕ್ ಹಾಕುವಂಥದ್ದು ಸೂಕ್ತ ಅಂತ ಹೇಳಿ ಒಂದು ಅಡ್ವೈಸರಿಯನ್ನು ನಾವು ಆ, ಬಿಡುಗಡೆ ಮಾಡಿದ್ವಿ. ಮತ್ತು ಯಾರಿಗೆ ಫೀವರು, ಕಾಫು ಇಂಥ ಪದೇ ಪದೇ ಬರ್ತಕ್ಕಂಥ ಇಲ್ನೆಸ್ ಯಾವುದಿದೆ, ಅಸ್ತಮಾ ಇರ್ತಕ್ಕಂಥ ಅವರು ಅವರು ಕೂಡ ಕೂಡಲೇ ಈ ಒಂದು ಸಂದರ್ಭದಲ್ಲಿ ಏನಾದರೆ ಫ್ರೆಶ್ ಇನ್ಫೆಕ್ಷನ್ ಇದ್ದರೆ ಮನೆಯಲ್ಲೇ ಟ್ರೀಟ್ ಮಾಡದೆ ಬದಲು ಆಫ್ ನಮ್ಮ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಳ್ಳೋದು ಉಚಿತ ಅಂತ ಹೇಳಿ ಆ, ಅದರ ಬಗ್ಗೆ ಕೂಡ ಅಡ್ವೈಸ್ ಕೊಟ್ಟಿದ್ವಿ. ಮತ್ತು ಅವರು ಕೂಡ ಫೇಸ್ ಮಾಸ್ಕ್ ಸಾಮಾನ್ಯವಾಗಿ ಪಬ್ಲಿಕ್ ಪ್ಲೇಸಲ್ಲಿ ಹೋದಾಗ ಅಥವಾ ಈ ಕ್ರೌಡೆಡ್ ಪ್ಲೇಸಸ್ಸಲ್ಲಿ ಹೋದಾಗ, ಎಲ್ಲಿ ಹೆಚ್ಚು ಜನಸಾಂದ್ರತೆ ಇದೆ ಅಂತ ಸಂದರ್ಭದಲ್ಲಿ ಹೊರಗೆ ಹೋದಾಗ ಆ, ಅವರು ಇದನ್ನು ಹಾಕ್ಕೋಬೇಕು ಅಂತ ಆ, ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಮುಂಬರುವ ನ್ಯೂ ಇಯರ್, ಕ್ರಿಸ್ಮಸ್ ಸಂದರ್ಭದಲ್ಲಿ ಆ, ಸಾಕಷ್ಟು ಜನರ ಓಡಾಟ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಕೂಡ ಮಾಸ್ಕ್ ಹಾಕೊಳ್ಳುವಂಥದ್ದು ಆ, ಸೂಕ್ತ. ಇಂಥ ಕ್ಯಾಟಗರೀಸಲ್ಲಿ ಇರ್ತಕ್ಕಂಥವ್ರು ಹಾಕ್ಕೋಬೇಕು ಅಂತ ಹೇಳಿ ಒಂದು ಅಡ್ವೈಸರಿಯನ್ನು ಈಗಾಗಲೇ ಬಿಡುಗಡೆ ಮಾಡಿದ್ವಿ. ಆ, ಇದರ ಜೊತೆಗೆ ಯಾರು ಆ, ಈ ಒಂದು ಟೈಮಲ್ಲಿ ಕೋಲ್ಡ್ ಕಾಫ್ ಇದೆ ಮತ್ತು ಆರೋಗ್ಯ ಸರಿ ಇಲ್ಲ ಅವರಿಗೆ, ಆ, ಆ, ಮನೆಯಲ್ಲೇ ಇರೋದು ಸೂಕ್ತ. ಅಟ್ಲೀಸ್ಟ್ ಒಂದು ಎರಡು ಮೂರು ದಿನ ಅವರು ವಾಸಿ ಆದ ಕೂಡಲೇ ತದನಂತರ ಕೆಲಸಕ್ಕೆ ಬರಬೇಕು. ಯಾಕಂದರೆ ಹೆಚ್ಚು ಈ ಒಂದು ಸಂದರ್ಭದಲ್ಲಿ ಟ್ರಾವೆಲ್ ಮಾಡಿದರೆ ಅಥವಾ ಬೇರೆ ಕಡೆ ಹೋಗಿದ್ರೆ ಹರಡುವಂಥ ಸಾಧ್ಯತೆ ಜ ಹೆಚ್ಚಿದೆ. ಯಾಕಂದರೆ ಈ J one J N point one ಏನು ಸಬ್ ವೇರಿಯಂಟ್ ಇದೆ, ಇದೇ ಅತಿ ವೇಗವಾಗಿ ಸ್ಪ್ರೆಡ್ ಆಗುವಂಥ ಒಂದು ವೇರಿಯಂಟ್ ಇದೆ. ಇದು ನವೆಂಬರ್ ತಿಂಗಳಲ್ಲಿ ಸುಮಾರು ಹತ್ತು ಪರ್ಸೆಂಟ್ ಇತ್ತು. ವಿಶ್ವಾದ್ಯಂತ ನಾವು ನೋಡಿದಾಗ ವೇರಿಯೇಷನ್ ಈ ಪರ್ಸೆಂಟೇಜ್ ಕವರೇಜ್ ಹತ್ತು ಪರ್ಸೆಂಟ್ ಇದ್ದಿದ್ದು, ಈಗ ಡಿಸೆಂಬರಲ್ಲಿ ನೋಡಿದಾಗ ಆಲ್ಮೋಸ್ಟ್ ಮೂವತ್ತ್ನಾಲ್ಕು ಪರ್ಸೆಂಟು ಈ ಒಂದು ಸಬ್ ವೇರಿಯಂಟೇ ಸ್ಪ್ರೆಡ್ ಆಗಿದೆ. ಸೊ ಇದರಿಂದ ಏನು ಅರ್ಥ ಆಗ್ತಾ ಇದೆ ಅಂದರೆ ಅತಿ ವೇಗವಾಗಿ ಸ್ಪ್ರೆಡ್ ಆಗ್ತಕ್ಕಂಥ ವೇರಿಯಂಟ್ ಇದು. ಬಟ್ ಯಾರಿಗೆ ಇಮ್ಯುನೋ ಕಾಂಪ್ರಮೈಸ್ಡ್ ಕಂಡೀಷನ್ ಇದೆ, ಯಾರು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಯಾರಿಗೆ ಫೀವರ್ ಸಿಂಪ್ಟಮ್ಸ್ ಇದೆ, ಕೋಲ್ಡ್ ಕಾಫ್ ಇದೆ ಅಂತ ಅವರು ಕಡ್ಡಾಯವಾಗಿ ಹೊರಗೆ ಹೋದರೆ ಅವ್ರಿಗೆ ಒಳ್ಳೆಯದು ಮತ್ತು ಅವ್ರ ಪಕ್ಕದಲ್ಲಿರೋರು ಕೂಡ ಒಳ್ಳೆಯದು. ಯಾಕಂದರೆ ಅದರಿಂದ ಸ್ಪ್ರೆಡ್ ಆಗೋದು ಕಡಿಮೆ ಆಗುತ್ತೆ.